Hi ನಮಸ್ಕಾರ ವೀಕ್ಷಕರೇ, ಇವತ್ತು ಇಡೀ ಪ್ರಪಂಚದಲ್ಲೇ ಅತಿ ದೊಡ್ಡ Mount Everest ಅನ್ನು ಹತ್ತಿರುವವರ ಸಂಖ್ಯೆ ಒಂದಲ್ಲ ಎರಡಲ್ಲ, ಸುಮಾರು ನೂರಾರು ಜನ ಅಂತಲೇ ಹೇಳಬಹುದು. ಈ Mount Everest ಅನ್ನು ಹತ್ತಿದ ವಿಶಿಷ್ಟ ವ್ಯಕ್ತಿಗಳ ಬಗ್ಗೆನೂ ನಿಮಗೆ ಗೊತ್ತೇ ಇದೆ. ಆದರೆ ಇದರ ಪಕ್ಕದಲ್ಲೇ ಇರುವ ಚಿಕ್ಕದಾದ ಕೈಲಾಸ ಪರ್ವತವನ್ನು ಇದುವರೆಗೂ ಯಾರೂ ಹತ್ತುವುದಕ್ಕೆ ಸಾಧ್ಯವಾಗಲಿಲ್ಲ. ಈ ಕೈಲಾಸ ಪರ್ವತವು Mount Everestಕ್ಕಿಂತ ಎರಡು ಸಾವಿರ ಅಡಿಯಷ್ಟು ಚಿಕ್ಕದಾಗಿದೆ. ಆದರೆ ಈ ಕೈಲಾಸ ಪರ್ವತವನ್ನು ಹತ್ತುವುದಕ್ಕೆ ಯಾರಿಂದಲೂ ಸಾಧ್ಯವಾಗಲಿಲ್ಲ. ಈ ಕೈಲಾಸ ಪರ್ವತವನ್ನು ಹತ್ತಲು ಹೋದವರು ಮತ್ತೆ ವಾಪಸ್ ಬರಲೇ ಇಲ್ಲ. ಹಾಗೆ ಈ ಪರ್ವತವನ್ನು ಹತ್ತುವುದಕ್ಕೆ ಹೋದವರೆಲ್ಲ ಏನೇನೋ ಆಗಿದ್ದಾರೆ ಎಂದು ಇದುವರೆಗೂ ಯಾರಿಗೂ ಗೊತ್ತಿಲ್ಲ. ಅಷ್ಟಕ್ಕೂ ಸಾವಿರಾರು ವರ್ಷಗಳ ಹಿಂದೆ ಈ ಕೈಲಾಸ ಪರ್ವತವನ್ನು ಹತ್ತಲು ಒಬ್ಬ ವ್ಯಕ್ತಿ ಹೋಗಿ ಹತ್ತಿ ಮತ್ತೆ ವಾಪಸ್ ಬಂದನು. ಈ ವಾಪಸ್ ಬಂದ ವ್ಯಕ್ತಿ ಯಾರು? ಈತನು ಈ ಕೈಲಾಸದ ಬಗ್ಗೆ ಏನು ಹೇಳಿದ? ಮತ್ತೆ ಇಷ್ಟೇ ಅಲ್ಲದೆ ಈ ಕೈಲಾಸ ಪರ್ವತದ ಮೇಲೆ ಆವಿಷ್ಕಾರ ಮಾಡಿದ ನಾಸಾದವರ ಈ ಪರ್ವತದ ಮೇಲೆ ಇದ್ದ ಚಿತ್ರವನ್ನು ನೋಡಿ ಬೆಚ್ಚಿ ಬಿದ್ದಿದ್ದು ಏಕೆ? ಅಷ್ಟಕ್ಕೂ ಈ ಪರ್ವತದ ಮೇಲೆ ಏನಿದೆ? ನಿಜವಾಗ್ಲೂ ಇದರಲ್ಲಿ ಶಿವನು ಇದ್ದಾನಾ? ಅಷ್ಟಕ್ಕೂ ಈ ಪರ್ವತದ ಮೇಲೆ ಹತ್ತಲು ಹೋಗಿದ್ದ ಜನರಿಗೆ ಆದ ತೊಂದರೆಗಳೇನು ಎಂಬುದರ ಆಸಕ್ತಿಕರ ವಿಷಯಗಳು ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ ಬನ್ನಿ ವೀಕ್ಷಕರೇ. ಇನ್ನು ಈ ಕೈಲಾಸ ಪರ್ವತವು ಸುಮಾರು ವರ್ಷಗಳ ಹಿಂದೆ ನಮ್ಮ ಭಾರತ ದೇಶಕ್ಕೆ ಸೇರಿತ್ತು. ಆದರೆ ಸಾವಿರದ ಒಂಬೈನೂರ ಐವತ್ತರ ಸಮಯದಲ್ಲಿ ಇಡೀ ಪ್ರಪಂಚವೇ ಯುದ್ಧಗಳ ಸುರಿಮಳೆಯಾಗಿ ನಡೆದಿತ್ತು. ಅದರಲ್ಲಿ ಚೀನಾದವರು ನಮ್ಮ ಭಾರತ ದೇಶದ ಮೇಲೆ ಯುದ್ಧವನ್ನು ಮಾಡಿದರು. ಇದರಿಂದ ನಮ್ಮ ಭಾರತವು ಸೋತಿತ್ತು. ಈ ಸಮಯದಲ್ಲಿ ಚೀನಾದವರು ಒಂದಿಷ್ಟು ಜಾಗಗಳನ್ನು ತಮ್ಮದಾಗಿಸಿಕೊಳ್ಳಲು ಮುಂದಾದರು. ಆ ಸಮಯದಲ್ಲಿ ಚೀನಾ ದೇಶಕ್ಕೆ ಸೇರಿದ ಟಿಬೆಟ್ ಎನ್ನುವ ಪ್ರದೇಶದಲ್ಲಿ ಈ ಪರ್ವತವು ಇತ್ತು. ಈ ಕಾರಣಕ್ಕಾಗಿ ಈಗ ಇದು ಚೀನಾದಲ್ಲಿರುವಂಥದ್ದು. ಇಷ್ಟೆಲ್ಲ ಆದರೂ ಈ ಕೈಲಾಸ ಪರ್ವತದ ಬಗ್ಗೆ ನಮ್ಮ ಹಿಂದೂಗಳಿಗೆ ಇರುವ ನಂಬಿಕೆ ಯಾವತ್ತಿಗೂ ಕಮ್ಮಿನೇ ಆಗಿಲ್ಲ. ಯಾಕೆಂದರೆ ಅಲ್ಲಿ ಸಾಕ್ಷಾತ್ ಮಹಾಶಿವನೇ ತನ್ನ ನಿಜವಾದ ರೂಪದೊಂದಿಗೆ ಜೀವಿಸುತ್ತಿದ್ದಾನೆ ಮತ್ತು ಆ ಸುತ್ತಮುತ್ತಲಿನ ವಾತಾವರಣದಲ್ಲಿರುವ ಜನರನ್ನು ರಕ್ಷಣೆ ಮಾಡುತ್ತಿದ್ದಾನೆ ಎಂಬುದು ನಮ್ಮ ಹಿಂದೂ ಜನರ ನಂಬಿಕೆಯಾಗಿದೆ. ಇಷ್ಟೇ ಅಲ್ಲದೆ ನಮ್ಮ ಭಾರತ ಪವಿತ್ರ ಗ್ರಂಥಗಳಾಗಿರುವ ಮಹಾಭಾರತ, ರಾಮಾಯಣಗಳಲ್ಲಿಯೂ ಸಹ ಈ ಕೈಲಾಸ ಪರ್ವತದ ಬಗ್ಗೆ ಒಂದಿಷ್ಟು ವಿಷಯಗಳು ಇರುವಂಥದ್ದು. ಇಷ್ಟೇ ಅಲ್ಲದೆ ಸಾಕಷ್ಟು ಸಾಧುಗಳು ಸಹ ಇದರ ಬಗ್ಗೆ ತಿಳಿಸಿದ್ದಾರೆ ಮತ್ತೆ ಅಪಾರವಾದ ನಂಬಿಕೆಯೂ ಸಹ ಇರುವಂಥದ್ದು. ಇನ್ನು ನಮ್ಮ ಹಿಂದೂ ಧರ್ಮದ ಪ್ರಕಾರ ಇದನ್ನು ಕೈಲಾಸ ಪರ್ವತ ಎಂದು ಕರೆಯುತ್ತಾರೆ. ಇದು ಸುಮಾರು ಇಪ್ಪತ್ತೊಂದು ಸಾವಿರದ ಏಳ್ನೂರ ಎಪ್ಪತ್ತೆಂಟು ಅಡಿ ಎತ್ತರದಲ್ಲಿದೆ. ಆದರೆ ಇಡೀ ಪ್ರಪಂಚದ ಅತಿ ಎತ್ತರವಾದ ಪರ್ವತ ಅನ್ನಿಸಿರುವ Mount Everestಕ್ಕಿಂತ ಏಳು ಸಾವಿರದ ಇನ್ನೂರ ಐವತ್ಮೂರು ಅಡಿಯಷ್ಟು ಕಡಿಮೆ ಇದೆ. ಆದರೆ ಈ ಕೈಲಾಸ ಪರ್ವತಕ್ಕೆ ಇದುವರೆಗೂ ಐದು ಸಾವಿರ ಜನ ಹತ್ತುವುದಕ್ಕೆ ಟ್ರೈ ಮಾಡಿದ್ದಾರೆ. ಆದರೆ ಇದುವರೆಗೂ ಒಬ್ಬರು ಸಹ ಹತ್ತಿ ಇಳಿದಿಲ್ಲ ಅಂತಲೇ ಹೇಳಬಹುದು. ಮತ್ತೆ ಈ ಕೈಲಾಸಕ್ಕೆ ಹತ್ತುವುದಕ್ಕೆ ಹೋದವರೆಲ್ಲ ಏನು ಗತಿಯಾಗಿದ್ದಾರೆ ಎಂದು ಯಾರಿಗೂ ಗೊತ್ತಿಲ್ಲದ ವಿಷಯನೇ ಅಂತಲೇ ಹೇಳಬಹುದು. ಇನ್ನು ಇದು ಹಿಂದೂ ಧರ್ಮ, ಬೌದ್ಧ ಧರ್ಮ, ಜೈನ ಧರ್ಮ, ಬಾಣ ಧರ್ಮ ಎಂಬ ಧರ್ಮಗಳಲ್ಲಿ ಪವಿತ್ರವಾಗಿದೆ. ಮತ್ತು ಈ ಕೈಲಾಸ ಪರ್ವತದ ಹತ್ತಿರ ಸಿಂಧು, ಸಟ್ಲೇಜ್, ಬ್ರಹ್ಮಪುತ್ರ ಮತ್ತು ಕರ್ನಲಿ ಎಂಬುವ ಮಹಾಶ್ರೇಷ್ಠವಾದ ನದಿಗಳು ಹರಿದು ಹೋಗುತ್ತದೆ. ಆ ರೀತಿ ನಾಲ್ಕು ನದಿಗಳ ಮಧ್ಯೆ ಈ ಕೈಲಾಸ ಪರ್ವತವಿರುವಂಥದ್ದು. ಇಷ್ಟೇ ಅಲ್ಲದೆ ಈ ಪರ್ವತದ ಸುತ್ತಲೂ ಸುಮಾರು ಪಿರಮಿಡ್ಗಳು ಇವೆ. ಇವುಗಳ ಮಧ್ಯದಲ್ಲಿ ಇದು ದೊಡ್ಡದಾಗಿ ಎದ್ದು ಕಾಣುವಂಥದ್ದು. ಮತ್ತೆ ಈ ಕೈಲಾಸ ಪರ್ವತಕ್ಕೆ ತೀರ್ಥಯಾತ್ರೆ ಸಹ ಚೀನಾದವರು ಮಾಡುತ್ತಾರೆ. ಅದು ವಸಂತ ಕಾಲದಲ್ಲಿ ಮಾತ್ರವೇ ತೀರ್ಥಯಾತ್ರೆಗೆ ಅನುಮತಿ ನೀಡುತ್ತಾರೆ. ಯಾಕೆಂದರೆ ವಸಂತ ಕಾಲದಲ್ಲಿ ಹಿಮ ಕಡಿಮೆ ಇರುವುದರಿಂದ, ಬೇರೆ ಸಮಯದಲ್ಲಿ ಹಿಮ ಜಾಸ್ತಿ ಇರುವುದರಿಂದ ಮಾತ್ರವೇ ತೀರ್ಥಯಾತ್ರೆಗೆ ಅನುಮತಿ ನೀಡುತ್ತಾರೆ. ಮತ್ತು ಇಂತಹ ಮನಸ್ಸು ಉಬ್ಬಿಸುವಂತಹ ಇದರ ಬಗ್ಗೆ ವಿಷಯಗಳಿದ್ದರೂ ಈ ಕೈಲಾಸ ಪರ್ವತವನ್ನು ಇದುವರೆಗೂ ಯಾರೂ ಇಕ್ಕಲು ಪ್ರಯತ್ನ ಮಾಡಲಿಲ್ಲ. ಒಂದು ವೇಳೆ ಹತ್ತಲು ಪ್ರಯತ್ನಿಸಿದವರು ಅನುಭವಿಸಿದ ತೊಂದರೆಗಳೇನು ಮತ್ತು ಈ ಪರ್ವತವನ್ನು ಹತ್ತಿ ಮತ್ತೆ ವಾಪಸ್ ಬರದೆ ತನ್ನ ಪ್ರಾಣವನ್ನು ಎಷ್ಟು ಜನ ಬಿಟ್ಟಿದ್ದಾರೆ ಎಂದು ತಿಳಿಯೋಣ. ಅದು ಎರಡ್ ಸಾವಿರದ ಒಂದರಲ್ಲಿ ಚೀನಾದವರು ರಷ್ಯಾ ಮತ್ತು ಸ್ಪೇನ್ ಸೈಂಟಿಸ್ಟ್ಗಳ ಜೊತೆ ಸೇರಿ ಕೈಲಾಸ ಪರ್ವತವನ್ನು ಹತ್ತಲು ಪ್ರಯತ್ನಿಸಿದರು. ಆದರೆ ಇದು ವಿಫಲವಾಯಿತು. ಮತ್ತೆ ಸುಮಾರು ವರ್ಷಗಳ ಹಿಂದೆ ಬೌದ್ಧ ಗುರುಗಳು ಸಹ ಹತ್ತುವುದಕ್ಕೆ ಹೋದರು, ಆದರೆ ವಾಪಸ್ ಬಂದಿದ್ದರು. ಇಷ್ಟೇ ಅಲ್ಲದೆ ಒಂದಿಷ್ಟು ಬೆಟ್ಟಗಳನ್ನು ಹತ್ತುವವರು ಸಹ ಈ ಕೈಲಾಸ ಪರ್ವತವನ್ನು ಏರುವುದಕ್ಕೆ ಹೋದರು, ಆದರೆ ಹತ್ತುವುದಕ್ಕಾಗದೆ ವಾಪಸ್ ಬಂದರು. ಅದು ಕೈಲಾಸ ಪರ್ವತವನ್ನು ಹತ್ತುವುದಕ್ಕೆ ಹೋಗಿದ್ದ ಜನರು ಮತ್ತೆ ಯಾಕೆ ವಾಪಸ್ ಬಂದು ಜನರಿಗೆ ತಿಳಿಸಿದ ವಿಷಯ ಕೇಳಿದರೆ ಒಂದು ಸಾರಿ ಬೆಚ್ಚಿ ಬೀಳ್ತಿರೋ ವೀಕ್ಷಕರೇ. ಈ ಕೈಲಾಸ ಪರ್ವತವನ್ನು ಹತ್ತುತ್ತಿರುವಾಗ ಯಾರೋ ಓಂ ಅಂತ ಅನ್ನುವ ಹಾಗೆ ಶಬ್ದ ಕೇಳಿ ಬರುತ್ತಿದ್ದಂತೆ. ಮತ್ತೆ ಈ ಕೈಲಾಸ ಪರ್ವತದ ಮೇಲೆ ಇರುವ ದೇವಸ್ಥಾನದ ಒಳಗೆ ಗಡಿಯಾರ ಒಡೆಯುವ ಶಬ್ದಗಳು ಬರುತ್ತಿದೆ ಎಂದು ಹೇಳಿದರು. ಅದರಲ್ಲೂ ಈ ಗಡಿಯಾರವನ್ನು ಸ್ವತಃ ಶಿವನೇ ಬಾರಿಸುತ್ತಾರೆ ಎಂದು ಹೇಳಿದ್ದಾರೆ. ಮತ್ತೆ ಕೈಲಾಸ ಪರ್ವತವನ್ನು ಹತ್ತುತ್ತಿರುವಾಗ ಶಂಖದ ಶಬ್ದವೂ ಸಹ ಕೇಳಿ ಬರುತ್ತಿದ್ದಂತೆ. ಇದರಿಂದ ಈ ಶಬ್ದವನ್ನು ಕೇಳಿಸಿಕೊಳ್ಳಲು ಆಗದ ಪರಿಸ್ಥಿತಿಯಲ್ಲಿ ನಾವು ವಾಪಸ್ ಬಂದಿದ್ದೀವಿ ಎಂದು ಒಂದಿಷ್ಟು ಜನರು ತಿಳಿಸಿದ್ದಾರೆ. ಮತ್ತೆ ಇದಾದ ನಂತರ ಈ ಕೈಲಾಸ ಪರ್ವತವನ್ನು ಹತ್ತುವುದಕ್ಕೆ ಹೋದ ಜನರ ಬಾಯಲ್ಲಿ ಒಂದು ಆಶ್ಚರ್ಯಕರ ವಿಷಯ ಹೊರಬಂತು. ಅದು ಏನೆಂದರೆ, ಈ ಕೈಲಾಸ ಪರ್ವತವನ್ನು ಹತ್ತುವಾಗ ಸಮಯ ಬೇಗ ಹೋಗುತ್ತದೆ. ಅಂದರೆ ಈ ಪರ್ವತವನ್ನು ಹತ್ತುತ್ತಿರುವಾಗ ಮನುಷ್ಯನಿಗೆ ಒಂದು ವಾರದಲ್ಲಿ ಬೆಳೆಯುವ ಕೂದಲು ಮತ್ತು ಉಗುರು ಕೇವಲ ಹನ್ನೆರಡು ಗಂಟೆಯಲ್ಲಿಯೇ ಬೆಳೆಯುತ್ತದೆ ಎಂದು ಹೇಳಿದ್ದಾರೆ. ಅದರಲ್ಲೂ ಈ ಕೈಲಾಸ ಪರ್ವತವನ್ನು ಒಂದು ತಿಂಗಳು ಹತ್ತುತ್ತಿದ್ದರೆ ಆ ಮನುಷ್ಯನಿಗೆ ಅತಿ ಬೇಗನೆ ಕಪ್ಪು ಕೂದಲಿದ್ದಿದ್ದು ಬಿಳಿ ಕೂದಲಾಗಿ ಅತಿ ಉದ್ದದ ಕೂದಲಾಗಿ ಬೆಳೆದು ಉಗುರುಗಳು ಸಹ ಉದ್ದವಾಗಿ ಬೆಳೆದು ಮುಖದ ಮೇಲೆ ವಯಸ್ಸಾದ ಕಲೆಗಳು ಬಂದು ವಯಸ್ಸಾದವರ ರೀತಿಯಲ್ಲಿ ಕಾಣಿಸುತ್ತಾರೆ ಎಂದು ಹೇಳಿದ್ದಾರೆ. ಇದು ನಿಜವಾದ ಮಾತಾಗಿದೆ. ಇದರಿಂದನೇ ಸಾಕಷ್ಟು ಜನರು ಈ ಕೈಲಾಸ ಪರ್ವತವನ್ನು ಹತ್ತಲು ಪ್ರಯತ್ನಿಸುವುದಿಲ್ಲ. ಮತ್ತೆ ಇದಾದ ನಂತರ ಈ ಕೈಲಾಸ ಪರ್ವತವನ್ನು ಹತ್ತುತ್ತಿರುವಾಗ ಸ್ವಲ್ಪ ಕಿಲೋಮೀಟರ್ ದೂರದಲ್ಲಿ ವಿಚಿತ್ರ ದೈವಶಕ್ತಿಗಳು ಕಾಣಿಸುತ್ತಿತ್ತು ಎಂದು ಹೇಳಿದ್ದಾರೆ. ಇಷ್ಟೇ ಅಲ್ಲದೆ ಈ ಪರ್ವತವನ್ನು ಹತ್ತುವಾಗ ಯಾರೋ ನಮ್ಮನ್ನು ಹಿಂದೆಯಿಂದ ಕಾಲುಗಳನ್ನು ಹಿಡಿದುಕೊಂಡು ಪರ್ವತವನ್ನು ಹತ್ತುವುದಕ್ಕೆ ಬಿಡುತ್ತಿಲ್ಲ ಎಂದು ಹೇಳಿದ್ದಾರೆ. ಈ ರೀತಿ ಈ ಕೈಲಾಸ ಪರ್ವತವನ್ನು ಹತ್ತುವುದಕ್ಕೆ ಹೋದವರಿಗೆ ಅಲ್ಲಿರುವ ದೈವಶಕ್ತಿಗಳು ಅಡ್ಡಿ ಮಾಡುತ್ತಿವೆ ಎಂದು ಹೇಳುತ್ತಾರೆ. ಮತ್ತೆ ಇದಾದ ನಂತರ ಈ ಕೈಲಾಸ ಪರ್ವತವನ್ನು ದೇವರುಗಳ ಸಹಾಯದಿಂದ ಕಟ್ಟಿದ್ದಾರೆ ಹೊರತು ಈ ಪರ್ವತವು ಇದಷ್ಟಕ್ಕೆ ಇದೇ ತಯಾರಾಗಿಲ್ಲ ಎಂದು ಒಂದಿಷ್ಟು ಸೈಂಟಿಸ್ಟ್ಗಳು ಹೇಳುತ್ತಿದ್ದಾರೆ. ಅದರಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ರಷ್ಯಾದ I specialist ಆದ ಡಾಕ್ಟರ್ ಇರ್ನೆಸ್ಟ್ ಮೋಲ್ಡಾಶೇವ್ ಎಂಬ ತಂಡದವರು ಈ ಪರ್ವತವನ್ನು ಏರಲು ಮುಂದಾದರು. ಇದರಲ್ಲಿ ಜಿಯೋಲಾಜಿಸ್ಟ್, ಇತಿಹಾಸ ತಜ್ಞರು ಸಹ ಇದ್ದರು. ಇವರೆಲ್ಲರೂ ಸೇರಿ ಈ ಕೈಲಾಸ ಪರ್ವತವನ್ನು ಸ್ವಲ್ಪ ದಿನಗಳ ಕಾಲ ಏರಿ ಮತ್ತೆ ವಾಪಸ್ ಬಂದರು. ಮತ್ತೆ ವಾಪಸ್ ಬಂದು ಈ ಪರ್ವತದ ಬಗ್ಗೆ ಒಂದು ಮಾತು ಹೇಳುತ್ತಾರೆ. ಈ ಮಾತನ್ನು ಕೇಳಿದ ಜನರು ಒಂದು ಸಾರಿ ಬೆಚ್ಚಿ ಬಿದ್ದಿದ್ರು. ಅದು ಏನೆಂದರೆ, ಈ ಕೈಲಾಸ ಪರ್ವತವು ನೈಸರ್ಗಿಕವಾಗಿ ಉತ್ಪತ್ತಿಯಾದ ಪರ್ವತ ಅಲ್ಲ ಹೊರತು ಇದು ಮಾನವ ನಿರ್ಮಿತ ಪರ್ವತವಾಗಿದೆ. ಅದು ಸುಮಾರು ಸಾವಿರಾರು ವರ್ಷಗಳಿಂದನೇ ಶಕ್ತಿಶಾಲಿ ಮನುಷ್ಯರು ಈ ಪರ್ವತವನ್ನು ಕಟ್ಟಿದ್ದಾರೆ ಮತ್ತು ಈ ಪರ್ವತದ ಕೆಳಗೆ ನಾಲ್ಕು ಪಿರಮಿಡ್ ಚೌಕದಿಂದಲೇ ಭದ್ರವಾಗಿ ಕಟ್ಟಿದ್ದಾರೆ ಎಂದು ಸಾಬೀತು ಮಾಡಿದ್ದರು. ಮತ್ತೆ ಇದಾದ ನಂತರ ಎರಡ್ ಸಾವಿರದ ಹದಿನೈದು ಹದಿನಾರರ ಸಂದರ್ಭದಲ್ಲಿ ನಡೆದ ಘಟನೆ ಕೇಳಿದರೆ ನೀವು ಒಂದು ಸಾರಿ ಅಲ್ಲ ನೂರು ಬಾರಿ ಶಾಕ್ ಆಗ್ತೀರಾ. ಅದು ಏನೆಂದರೆ, ನಿಮಗೆಲ್ಲ ಗೊತ್ತಿರಬಹುದು ಈಗ ಟೆಕ್ನಾಲಜಿ ಎಷ್ಟು ಮುಂದುವರಿದಿದೆ. ಈಗಿರುವ ಟೆಕ್ನಾಲಜಿಯಿಂದ ಎಂತಹ ಆವಿಷ್ಕಾರಗಳು ಮಾಡಬಹುದಂತ ನಿಮಗೆಲ್ಲ ಗೊತ್ತಿರೋ ವಿಷಯನೇ. ಹೌದು ವೀಕ್ಷಕರೇ, ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ ನಾಸಾದವರು ಸಹ ಈ ಕೈಲಾಸ ಪರ್ವತದ ಮೇಲೆ ಆವಿಷ್ಕಾರವನ್ನು ಮಾಡಿ ನಾಸಾದವರೇ ಒಂದು ಸಾರಿ ಬೆಚ್ಚಿ ಬಿದ್ದಿದ್ರು. ಅದು ಯಾಕೆಂದರೆ ಈ ನಾಸಾದವರು ಈ ಕೈಲಾಸ ಪರ್ವತದ ಮೇಲೆ ಏನಿದೆ ಎಂದು ನೋಡುವುದಕ್ಕೆ ತನ್ನಲ್ಲಿರುವ ಸ್ಯಾಟಲೈಟ್ ಅನ್ನು ಕಳುಹಿಸಿದರು. ಆಗ ಒಂದಿಷ್ಟು ಫೋಟೋಸ್ಗಳು ಕಲೆ ಹಾಕಿತು. ಆ ಫೋಟೋಸ್ಗಳಲ್ಲಿ ಈ ಪರ್ವತದ ಮೇಲೆ ಸಾಕ್ಷಾತ್ ಶಿವನೇ ಕುಳಿತಿರುವ ಹಾಗೆ ಕಂಡು ಬಂದಿತು ಮತ್ತು ಇನ್ನೂ ಅನೇಕ ರೀತಿಯ ಶಿವನು ನೆಲೆಸಿರುವಂತಹ ದೃಶ್ಯಗಳು ಕಂಡು ಬಂದಿತು. ಇದನ್ನು ನೋಡಿದ ನಾಸಾದವರೇ ಒಂದು ಸಾರಿ ಬೆಚ್ಚಿ ಬಿದ್ದಿದ್ರು. ಇದು ಆಗ ತುಂಬಾನೇ ವೈರಲ್ ಸಹ ಆಗಿತ್ತು. ಒಟ್ಟಾರೆಯಾಗಿ ಹೇಳಬೇಕಾದರೆ ಈ ಕೈಲಾಸ ಪರ್ವತದಲ್ಲಿ ಶಿವನು ಇದ್ದಾನೆ ಎಂಬುದು ನಿಜ ಇಲ್ಲ ಸುಳ್ಳು ಎಂದು ಗೊತ್ತಿಲ್ಲ. ಆದರೆ ಈ ಪರ್ವತವನ್ನು ಹತ್ತುವುದಕ್ಕೆ ಯಾರಿಂದಲೂ ಸಾಧ್ಯವಾಗಲಿಲ್ಲ ಅನ್ನುವಾಗ ಒಬ್ಬ ಒಬ್ಬನೇ ಈ ಕೈಲಾಸ ಪರ್ವತವನ್ನು ಹತ್ತಿ ಇಳಿದು ಬಂದಿದ್ದಾನೆ. ಇಡೀ ವಿಶ್ವದಲ್ಲಿ ಈತನೊಬ್ಬನೇ ಈ ಕೈಲಾಸ ಪರ್ವತವನ್ನು ಪೂರ್ತಿಯಾಗಿ ಹತ್ತಿ ಇಳಿದಿದ್ದು ಅವನೇ ಬೌದ್ಧ ಭಿಕ್ಷಕನಾದ ಮೇಲಾರೇಪ. ಹೌದು ವೀಕ್ಷಕರೇ, ಈ ವ್ಯಕ್ತಿ ಸುಮಾರು ಸಾವಿರ ವರ್ಷಗಳ ಹಿಂದೆಯೇ ಈ ಕೈಲಾಸ ಪರ್ವತವನ್ನು ಹತ್ತಿಯಲ್ಲಿ ಏನೇನಿದೆ ಎಂದು ನೋಡಿ ಬಂದಿದ್ದ. ಇವನ ಹತ್ತಿರ ಜನರು ಹೋಗಿ ಅಲ್ಲಿ ಶಿವನಿದ್ದಾನ, ಆ ಪರ್ವತದ ಮೇಲೆ ಏನೇನಿದೆ ಎಂದು ಜನರು ಕೇಳುತ್ತಾರೆ. ಆದರೆ ಇಲ್ಲಿ ಆಶ್ಚರ್ಯಕ ವಿಷಯವೇನೆಂದರೆ ಈ ಮೇಲಾರೇಪ ಈ ಕೈಲಾಸ ಪರ್ವತವನ್ನು ಹತ್ತಿ ಇಳಿದು ಬಂದ ಮೇಲೆ ಈ ವ್ಯಕ್ತಿ ಮಾತನಾಡಲಿಲ್ಲ. ಹೌದು ವೀಕ್ಷಕರೇ, ಈ ವ್ಯಕ್ತಿ ಈ ಪರ್ವತವನ್ನು ಹತ್ತಿ ಇಳಿದು ಬಂದ ಮೇಲೆ ಅದು ಏನಾಯಿತು ಗೊತ್ತಿಲ್ಲ, ಈತನು ಮಾತನಾಡಲಿಲ್ಲ ಹೊರತು ಮೂಕನಾಗಿದ್ದ. ನೋಡಿ ವೀಕ್ಷಕರೇ, ಇವತ್ತು ಇಡೀ ಪ್ರಪಂಚವೇ ಭಯ ಬೀಳುವ ಹಾಗೆ ಮಾಡಿದ ಕೈಲಾಸ ಪರ್ವತವು ಇದನ್ನು ಯಾಕೆ ಯಾರ ಕೈಯಲ್ಲಿ ಹತ್ತುವುದಕ್ಕೆ ಆಗಲಿಲ್ಲ? ಹತ್ತಿದವರು ಹೋದ ಜನರು ಏನಾದರೂ ಯಾವ ತೊಂದರೆ ಅನುಭವಿಸಿದರು? ಇಲ್ಲಿ ನಿಜವಾಗ್ಲೂ ಶಿವನು ಇದ್ದಾನಾ ಎಂದು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ನಮಸ್ಕಾರ.